ಭಕ್ತಿಯ ಮಾಡಿ ಜಬುಗೊಡಕನವ ಕೂಡಿ ಭಕ್ತಿಯ ಮಾಡಿ ಮಾಯದ ಮಗು ಎಂದು ಜೋಗಳ ಹಾಡಿ ಪ್ರೀತಿಯ ಮಗು ಎಂದು ಎತ್ತಿಕೊಂಡು ಮುದ್ದಾಡಿ.
ಸತಿ ಪಾತಿ ಕೂಡಿ ಭಕ್ತಿಯ ಮಾಡಿ ಜಾಬ್ಗಡ್ಕನವ ಕೂಡಿ ಭಕ್ತಿಯ ಮಾಡಿ ಮಾಯದ ಮಗು ಎಂದು ಜೋಗಳ ಹಾಡಿ ಮಾಯದ ಮಗು ಎಂದು ಜೋಗಳ ಹಾಡಿ.
ಮೂರ್ ಮಂದಿ ಬ್ಯಾರು ಇದ್ರ ಕುಲಗೇಡಿ ಜಬುಗಡಗೌಡಾಗ ತ್ರಾಸವ ಮಾಡಿ. ಗೌಡ ಗಡಿ ಬೀಡಿ ಬಂಗಾರ ಟಂಗೆರಡು ಮಾಡಿ ಗೌಡ ಗಡಿ ಬೀಡಿ ಬಂಗಾರ ಟಂಗೆರಡು ಮಾಡಿ ಭೀಟನಪ್ಪ ಬ್ಯಾಡರಿಗೆ ನೋಡಿ ತರಪ್ಪ ಜಗಳಾಡಿ ಭೀಟನಪ್ಪ ಬ್ಯಾಡರಿಗೆ ನೋಡಿ ನಿತ್ತರಪ್ಪ ಜಗಳಾಡಿ.
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ ಸತಿ ಪತಿ ಕೋಡಿ ಭಕ್ತಿಯ ಮಾಡಿ ಮಾಯಾದ ಮಗು ಎಂದು ಜೋಗಳ ಹಾಡಿ ಮಾಯಾದ ಮಗು ಎಂದು ಜೋಗಳ ಹಾಡಿ.
ನಮ್ಮ ವಾಡಕ ಬರಿ ದಯ ಮಾಡಿ ಸಾಕಟ್ ಕೊಡ್ತಾನ ಬಂಗಾರ ಕೊಡಿ. ನಿಂದ್ರಬೇಕು ಉಡಿ ಒಟ್ಟಿ ಸಾಕಗಟ್ಟು ತರಕತ್ರಿ ನೋಡಿ ನಿಲ್ಲಬೇಕು ಉಡಿ ಒಡ್ಡಿ ಸಾಕಟ್ಟು ತರಕತ್ರಿ ನೋಡಿ ಬೆಳ್ಳಿ ಬಂಗಾರಾಶೆ ಮಾಡಿ ಬಂದರಪ್ಪ ವಾಡ್ಯದ ಕಡಿ ಬೆಳ್ಳಿ ಬಂಗಾರಾಶೆ ಮಾಡಿ ಬಂದರಪ್ಪ ವಾಡ್ಯದ ಕಡಿ.
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ ಸತಿ ಪಾತೆ ಕೋಡಿ ಭಕ್ತಿಯ ಮಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ.
ಗೌಡ ಇಬ್ರಿಗೆ ಠಾರವ ಮಾಡಿ, ಒಬ್ಬ ಬ್ಯಾಡ ನಿಂತುಕೊಂಡ ನೋಡಿ. ಹಲಸಂಕ್ವಾಟಿಗೆ ಹೋಗ್ಯಾನ ಓಡಿ, ಗೌಡನ ಹೆಸರು ಮ್ಯಾಗ ಫಿರಾದಿ ಮಾಡಿ. ಹಲಸಂಕ್ವಾಟಿಗೆ ಹೋಗ್ಯಾನ ಓಡಿ, ಗೌಡನ ಹೆಸರು ಮ್ಯಾಗ ಫಿರಾದಿ ಮಾಡಿ. ಆಪ್ ಕನ್ ಜಾಬ್ ಕನ್ ಅವಸರ ಮಾಡಿ, ಜಬಗೊಂಡ ಗೌಡಗ ಹಿಡಿದು ಹಾಕ್ಯಾರ ಬೇಡಿ. ಆಪ್ ಕನ್ ಜಾಬ್ ಕನ್ ಅವಸರ ಮಾಡಿ, ಜಬಗೊಂಡ ಗೌಡಗ ಹಿಡಿದು ಹಾಕ್ಯಾರ ಬೇಡಿ.
ಸತಿ ಪಾತೆ ಕೋಡಿ ಭಕ್ತಿಯ ಮಾಡಿ, ಸತಿ ಪಾತೆ ಕೋಡಿ ಭಕ್ತಿಯ ಮಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ.
ಮಾದನಾಡ್ತಿದ ತೊಟ್ಟಿಲ ನೋಡಿ, ಮನಸ್ಸಿನೊಳಗೆ ವಿಚಾರ ಮಾಡಿ. ರುಮ್ಮಿ ಟೊಪ್ಪಿಗೆ ಬೆಳ್ಳಿಯ ಛಡಿ, ಬಂದು ಆಪ್ಕನ ಜಾಬ್ಕನ ಕಡಿ. ರುಮ್ಮಿ ಟೊಪ್ಪಿಗೆ ಬೆಳ್ಳಿಯ ಛಡಿ, ಬಂದು ಆಪ್ಕನ ಜಾಬ್ಕನ ಕಡಿ. ನಿತ್ತು ರೂಪ ಬದ್ಲವ ಮಾಡಿ, ಆಪ್ಕನ್ ಜಾಬ್ಕನ ದಿಂಗೊರ್ದ ನೋಡಿ. ನಿತ್ತು ರೂಪ ಬದ್ಲವ ಮಾಡಿ, ಆಪ್ಕನ್ ಜಾಬ್ಕನ್ ದಿಂಗೊರ್ದ ನೋಡಿ.
ಸತ್ಯ ಪಾತೆ ಕೋಡಿ ಭಕ್ತಿಯ ಮಾಡಿ, ಸತಿ ಪಾತೆ ಕೋಡಿ ಭಕ್ತಿಯ ಮಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ.
ಭಕ್ತಿ ಇಟ್ಟು ಕೋಣ ಬಚ್ಚ ಹ್ಯಾಕೈಕು ಕಡಿ, ಸಿದ್ಧ ಸುಲ್ತಾನ ನಾಮ್ ಹೈ ಬಡಿ. हमारा बाप में जेल में पड़ी, बाप से हाथ से निकले बेड़ी. हमारा बाप में जेल में पड़ी, बाप से हाथ से निकले
बेड़ी.
ನೋಡ್ರಿ, ಮಹಾದುಲಿಂಗ ಎಂತ ಸಿದ್ಧಟಿಗೆ ಮಾಡ್ದ ಸಣ್ಣವಿದ್ದಾಗ.
ಹೌದು ಹೌದು, ಏನ್ ಮಾಡ್ದ?
ಮಹಾದುಲಿಂಗ ತೊಟ್ಟಿಲಾಗಿದ್ದ.
ಹೌದು, 13 ದಿವಸದ ಕಂದ.
13 ದಿನದ ಕಂದ ತೊಟ್ಟಿಲದಾಗ ಆಡುತ್ತಿದ್ದ. ಜಾಬಗೋಡಗೌಡ ತೋಟದಿಂದ ಬರ್ತಿದ್ದ ತನ್ನ ಮನೆಗೆ.
ಹೌದು.
ಮೂರು ಮಂದಿ ಬೇಡ್ರ ಯಾರು ಮಾಡಿದ್ರು, ಬೆನ್ ಹತ್ತಿದ್ರು ಹೊಡಿಬೇಕು ಗೌಡಗತ್ತೇಳಿ.
ಹೌದು ಹೌದು.
ಗೌಡ ತಲಿ ಓಡಿಸಿ ಎರಡು ಬಂಗಾರ ಟೆಂಗ ಒಗದ.
ಬ್ಯಾಡ್ರ ಮುಂದ.
ಅವರೇ ಮೂರು ಮಂದಿಯಾರ.
ಹೌದು.
ಟೆಂಗಿ ಎಸದವ?
ಎಡ್ಡು.
ಕಚ್ಚಾಡಗತ್ತರವ್ರೆ.
ನನಗ ಬೇಕು, ನಿನಗ ಬೇಕು.
ಅವಾಗ ಗೌಡ ಹೇಳ್ತಾನ, ಏ ಹುಚ್ಚುಗೊಳೆಯ,
ಯಾಕೆ ಕಚ್ಚಾಡ್ಲಕತ್ತೀರಿ?
ತಲೆಗೆ ಒಂದೊಂದು ಟೆಂಗ ಕೊಡ್ತ ನಡ್ರಿ ನನ್ನ ವಾಡ್ಯಾಕಂದ.
ಹೌದು ಹೌದು, ಬಂಗಾರದು.
ಬಂಗಾರ ಟೆಂಗ ತಲೆಗೆ ಒಂದೊಂದು ಕೊಡ್ತಾ.
ಹೌದು.
ಖರೆ ನನ್ನ ವಾಡ್ಯಾಕ ನಡ್ರಿ ಅಂದ. ಅವ್ರು ಯಾಕಾಗಲಿ ತಿಳಿ ಬಂದ್ರು.
ಹೌದು.
ಜಾಬಗೌಡಗೌಡ ಒಳಗ ಕೋಲ್ಯಾಗ ನಿತ್ತ ಒಬ್ಬೊಬ್ಬರಿಗೆ ಕರ್ಲಿಗತ್ತ.
ಹೌದು.
ಒಬ್ಬ ಒಳಗ ಹಾದ ಚೆಂಡೆ ತೆಗೆದ ಒಂದು.
ಹೌದು ಹೌದು.
ಮತ್ತೊಬ್ಬ ಹಾದ ಮತ್ತ ಹೊಡೆದ ಚೆಂಡೆ ತೆಗೆದ ಗೌಡ.
ಹೌದು, ಇಬ್ಬರು ಚಂಡ ಕಡ್ದ.
ತಲಿ ಓಡಿಸದ, ಇಲ್ಲದ್ರ ಅಲ್ಲಿ ಹೊಡಿತೀರವರು.
ಹೌದು.
ಅವಾಗ ಅವ್ರ ರಕ್ತ ಹರಿದು ಹೊರಗೆ ಬರ್ಲು ಗೊತ್ತು. ಮೂರನೇದವ ನೋಡ್ದ, ಗೌಡ ಮೋಸ ಮಾಡ್ದ ನಾವು.
ಹೌದು ಹೌದು.
ಇವನ ಕೈಯಾಗ ನಾ ಸಿಗಬಾರ್ದು ಅಂತೇಳಿ ಅವ ಫಿರ್ಯಾದಿಯಲ್ಲಿ ಕೊಟ್ಟ. ಹಲಸಂಗಿ ಎಲ್ಲಿ?
ಹಲಸಂಗಿ ಸ್ಟೇಷನ್ಕ.
ಹಲಸಂಗಿ ಸ್ಟೇಷನ್ ಇಲ್ಲದು, ಚೌಡದಾರ್ ಚೌಪದಾರ್. ಈಗ ನಾವು ಪೊಲೀಸ್ ಸ್ಟೇಷನ್ ಹತ್ತೇವು.
ಹೌದು.
ಪೈಲ ಚೌಡದಾರ್ ಚೌಪದಾರ್ ಇದ್ರು.
ಹೌದು.
ಅವಾಗ ಅದಿಲ್ ಖಾನ್ ಅಂತೇಳಿ,
ಹೌದು, ಆಪ್ಕಾನ್ ಜಾಬ್ಕಾನ್.
ಆಬ್ಖಾನ ಜಾಬ್ಖಾನ್ ಅಂತೇಳಿ ಇಬ್ರು ಇಸ್ಲಾಮ ಧರ್ಮದವರು ಅಲ್ಲಿ ಮುಂಬೇಕರ್ ಇದ್ರು. ಎಲ್ಲಿ ಹೆಡ್ ಇದ್ರು ಅವರು.
ಹೌದು.
ಅವ್ರ ಆಜ್ಞೆ ಹ್ಯಾಂಗಿತ್ತು ಹಾಂಗ ನಡೀತಿತ್ತು.
ಹೌದು.
ಅವರಿಗೆ ಹೋಗಿ ಫಿರ್ಯಾದಿ ಕೊಟ್ಟ ಇವ.
ಹೌದು ಹೌದು.
ಒಬ್ಬನೇ ಏನು ಉಳಿದಿದ, ಹೋಗಿ ಫಿರ್ಯಾದಿ ಕೊಟ್ಟ. ಇವನ ಮಾತಿನಂತೆ ಬಂದು ಗೊಳಿಗೆ ಗೋವಿಂದಪುರದಿಂದ ಜಾಬಗೊಂಡ ಗೌಡಗ ಒಯ್ದು ಬಂದಿಖಾನೆಗೆ ಹಾಕಿದ್ರು.
ಹೌದು ಹೌದು.
13 ದಿನದ ಕಂದು ತೊಟ್ಟಿಲದಾಗ ಆಡ್ತಿದ್ದ ಮಹಾದೇವಲಿಂಗ ಚಿಂತೆ ಆಯ್ತು, ನಮ್ಮ ಅಪ್ಪಗ ಬಂದಿ ಖಾನೆಗೆ ಹಾಕ್ಯಾರಂದ್ರ ನಾ ಬಿಡಿಸ್ಕೊಂಡು ಬರ್ಬೇಕಂದ.
ಹೌದು ಹೌದು, ಏನ್ ಮಾಡ್ದ?
ಅವಾಗ ತೊಟ್ಟಿಲ ಜಿಗದ ರುಮ್ಮಿ ಟೆಪಿ ಹಾಕೊಂಡು ಕುದುರೆ ಮ್ಯಾಗ ಬಂದ.
ಹೌದು ಹೌದು.
ಬಂದು ಬಾಗಿಲ ಅದೇನು ಅವ್ರದ್ದು ಕ್ವಾಟಿ ಬಾಗಿಲಿತ್ತ, ಬಾಗಿಲ ಬಲ್ಲಿ ನಿತ್ತ ಲಕ್ಷ ಹೋಯ್ತು ಅವ್ರದ್ದು.
ಕ್ವಾಟಿ. ಹೌದು.
ಏ ಕೌನ ರೇ ಎತ್ತು ಅಂದ್ರ ಅವರು.
ಹೌದು ಹೌದು.
ಕೌನ ಏನ ನಮ್ಮ ಸಿದ್ದು ಸುಲ್ತಾನಿ ಹೂ ಅಂದ.
ಹೌದು ಹೌದು.
ಅಂದರ ಬೇಟ ಅಂದ್ರ ಅವರು.
ಹೌದು ಹೌದು.
ಏ ತಮ್ಮ ಒಳಗ ಬಾ ಅಂದ್ರ ಅವರು.
ಹೌದು.
ಅವರು ವಿಚಾರ ಮಾಡಿದ್ರು.
ಏನತ್ತ?
ನಾವು ಎಲ್ಲರದು ನ್ಯಾಯ ಮಾಡಿದೆವು, ಎಲ್ಲರದು ಬಗೆಹರಿಸಿದೆವು, ಇದು ಗೌಡನ ನ್ಯಾಯ ಈ ಹುಡುಗನ ಕೈಯಾಗ ಕೊಡೋಣ ಅಂದ್ರು.
ಹೌದು ಹೌದು.
ಅವಾಗ ತಲೆ ಓಡಿಸಿ ಮಾಧುಲಿಂಗ ತನ್ನ ತಂದಿ ಬಂಧನದಂದು ಅವರ ಬಂಧನದಂದು ತಂದಿಗೆ ಬಿಡಿಸ್ಕೊಂಡು ಬರ್ತಾನ. ಯಾವ ರೀತಿದಿಂದ ಹೇಳ್ರಿ.
ಹೌದು ಹೌದು. ಕೋಣ ಬಚ್ಚ ಹ್ಯಾಕೈಕು ಖಡಿ, ಸಿದ್ಧ ಸುಲ್ತಾನ ನಾಮ್ ಹೈ ಬಡಿ, हमारा बाप में जेल में पड़ी, बाप से हाथ से निकले बेड़ी.
हमारा बाप में जेल में पड़ी, बाप से हाथ से निकले बेड़ी। हमारा आदमी है कर को छोड़े, बाप से बेटा निकले बेड़ी। हमारा आदमी है कर को छोड़े, बाप से बेटा निकले बेड़ी।
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ.
ಮಾಯದ ಮಾದಣ ಕಟ್ಟಿದ ವಡಿ, ಮಾಯದ ಮಹಿಮ ತೋರ್ಸನ ಮಾಡಿ. ಹಲಸಂಕೋಟಾಗ ಸಿದ್ಧಟ್ಟಿಗೆ ಮಾಡಿ, ಸಿದ್ಧ ಸುಲ್ತಾನಿ ಅಂದ್ರು ಎಲ್ಲರೂ ಕೂಡಿ. ಹಲಸಂಕೋಟಾಗ ಸಿದ್ಧಟ್ಟಿಗೆ ಮಾಡಿ, ಸಿದ್ಧ ಸುಲ್ತಾನಿ ಅಂದ್ರು ಎಲ್ಲರೂ ಕೂಡಿ. ತಂದಿ ಬಂಧನ ಬಿಡುಗಡೆ ಮಾಡಿ, ತಾಯಿ ತಂದೆಗೆ ಉದ್ಧಾರ ಮಾಡಿ. ತಂದಿ ಬಂಧನ ಬಿಡುಗಡೆ ಮಾಡಿ, ತಾಯಿ ತಂದೆಗೆ ಉದ್ಧಾರ ಮಾಡಿ.
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಮಾಯದ ಮಗು ಎಂದು ಜೋಗಳ ಹಾಡಿ, ಮಾಯದ ಮಗು ಎಂದು ಜೋಗಳ ಹಾಡಿ.
ಭಕ್ತಿ ಇಟ್ಟು ಭಕ್ತಾಗಿ ದುಡಿ, ದೇವರ ಹಿಡಿತಾನ ಮುತ್ತಿನ ಕೊಡಿ. ಇರ್ಬೇಕು ಮಹಾತ್ಮರ ಸಂಘವ ಮಾಡಿ, ಪಾಪ ಕರ್ಮ ಹೋಗ್ತದ ಓಡಿ. ಇರ್ಬೇಕು ಮಹಾತ್ಮರ ಸಂಘವ ಮಾಡಿ, ಪಾಪ ಕರ್ಮ ಹೋಗ್ತದ ಓಡಿ. ಗುರುವ ಮದ್ಗೊಂಡ ಕವಿ ಹಿಂಗ ಮಾಡಿ, ತಿಳಿಸ್ಯಾರಪ್ಪ ಶಿಷ್ಯರಿಗೆ ಹಾಡಿ. ಗಂಡ ಮದ್ಗೊಂಡ ಕವಿ ಹಿಂಗ ಮಾಡಿ, ತಿಳಿಸ್ಯಾರಪ್ಪ ಶಿಷ್ಯರಿಗೆ ಹಾಡಿ.
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಜಾಂಬರ್ಗನವ ಕೂಡಿ ಭಕ್ತಿಯ ಮಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ, ಮಾಯಾದ ಮಗು ಎಂದು ಜೋಗಳ ಹಾಡಿ.
ಸತಿ ಪತಿ ಕೂಡಿ ಭಕ್ತಿಯ ಮಾಡಿ, ಜಬುಗೊಂಡ ಕನವ ಭಕ್ತಿಯ ಮಾಡಿ, ಮಾಯದ ಮಗು ಎಂದು ಜೋಗಳ ಹಾಡಿ, ಪ್ರೀತಿಯ ಮಗು ಎಂದು ಎತ್ತಿಕೊಂಡು ಮುದ್ದಾಡಿ.
ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಸತಿ ಪತಿ ಕೋಡೆ ಭಕ್ತಿಯ ಮಾಡಿ, ಮಾಯದ ಮಗು ಎಂದು ಜೋಗಳಾಡಿ, ಮಾಯದ ಮಗು ಎಂದು ಜೋಗಳಾಡಿ. ಆ. ಆ.